ನಿಮ್ಮಲ್ಲಿ ಎಲ್ಲರಿಗೂ ವ್ಯಕ್ತಿತ್ವಗಳ ಪ್ರಾಬ್ಲಮ್ ಇದೆ, ಫೇಕ್ ಇದೆ. ಅವ್ರಿಲ್ಲ ಅಂದ್ರೆ ಇವ್ರಿಲ್ಲ, ಇವ್ರಿಲ್ಲ ಅಂದ್ರೆ ಅವ್ರಿಲ್ಲ ಅಂತ ಇದೆ. ಯಾರಿರ್ಬೇಕು, ಯಾರಿರೋದ್ ಬೇಡ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
Bigg boss ಕಡೆಯಿಂದ ವಾರದ ಕತೆ ಕಿಚ್ಚನ ಜೊತೆ ಪ್ರೋಮೋ ಬಂದಿದೆ, ನೋಡ್ಬೋದು ನೀವು. ಈ ವಾರ ವ್ಯಕ್ತಿತ್ವದ ಆಟ ಅಂತ. ಈ ವಾರ ವ್ಯಕ್ತಿತ್ವವನ್ನು ತೋರ್ಸಕ್ಕೆ ಹೋದ ಗಿಲ್ಲಿ ಕಳಪೆಗೆ ಹೋದ. ವಾರ ಪೂರ್ತಿ ಏನೂ ಮಾಡದೇ ಇರುವಂಥ ಚಂದ್ರಪ್ರಭ ಅವರು ಉತ್ತಮವಾದರು. ಅದು ಬಿಡಿ, ಮಾಳು ಅವರಿಗೆ ಲೆಟರ್ ಬಿಟ್ಟುಕೊಟ್ಟಿದ್ದಕ್ಕಾಗಿ ಮಾಳು ಉತ್ತಮ ಕೊಟ್ಟಿರಬಹುದು. ಆದರೆ ರಿಷಾ, ಧ್ರುವಂತ್, ಅಶ್ವಿನಿ, ಕಾಕ್ರೋಚ್ ಇನ್ನೂ ಇತರರು ಸೇರಿ ಕಳಪೆನ ಗಿಲ್ಲಿ ಕೊಟ್ಟರು. ಕಳಪೆನ ಕಾಕ್ರೋಚ್ಗೆ ಏಳು ಹಾಗೂ ಗಿಲ್ಲಿಗೆ ಏಳು ಬಿದ್ದಾಗ ಚಂದ್ರಪ್ರಭ ಮಾತ್ರ ಗಿಲ್ಲಿ ಕಳಪೆ ಕೊಡ್ತಾನಂತ ಯಾರಲ್ಲೂ ನಿರೀಕ್ಷೆ ಇರಲಿಲ್ಲ. ಆದರೆ ಕಳಪೆ ಕೊಟ್ಟು ಗಿಲ್ಲಿನ ಜೈಲಿಗೆ ಹೋಗುವಂತೆ ಮಾಡಿದ. ಇರಲಿ ಬಿಡಿ, ತಪ್ಪು ಅಂತಾನೆ ಹೇಳೋಕ್ಕಾಗಲ್ಲ, ಅವ್ರವ್ರು ಅನಿಸಿದ್ದನ್ನು ಅವ್ರು ಮಾಡಿದ್ದಾರೆ. ಇನ್ನು ಜನರ ವೋಟಿಂಗಲ್ಲಿ ಕಾವ್ಯ ಗೆಲ್ಬಹುದು ಅಂತ ನಿರೀಕ್ಷೆ ಇತ್ತು, ಅಲ್ಲೂ ಸಹ ಮಾಳು ಗೆದ್ದ. ಪರವಾಗಿಲ್ಲ, ಮಾಳು ಸಹ ಆ ಜನರ ಮುಂದೆ ತುಂಬಾನೇ ಚೆನ್ನಾಗಿ ಮಾತಾಡಿದ. ಮನೆಯಲ್ಲಿ ಆಗುವಂಥ ಜಗಳಗಳ ಬಗ್ಗೆ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ತಮ್ಮ ಅನಿಸಿಕೆ ಹಾಗೂ ಘೋಷಣೆಯನ್ನು ತುಂಬ ಚೆನ್ನಾಗಿ ಜನಗಳ ಮುಂದೆ ವ್ಯಕ್ತಪಡಿಸಿದ. ಅಲ್ಲಿದ್ದಿದ್ದೇ ಕಾವ್ಯ ಹಾಗೂ ಮಾಳು ಗೆಲ್ತಾನಂತಾನೆ ನಿರೀಕ್ಷೆ ಇತ್ತು. ಹೋದ ವಾರ ಮಾಳು ಹಾಗೂ ಮಲ್ಲಮ್ಮ ಇವರಿಬ್ಬರು ಲಾಸ್ಟಲ್ಲಿ ಉಳ್ಕೊಂಡಾಗ ಆಗ ಮಾಳು ಎದ್ದು ನಿಂತು, ಸರ್ ಮಲ್ಲಮ್ಮ ಇರಲಿ, ನಾನೇ ಹೋಗ್ತೀನಿ ಅಂತ ಹೇಳಿ ತನ್ನ ವ್ಯಕ್ತಿತ್ವ ತೋರಿಸಿದ್ದ. ಅದು ಸಹ ಮಾಳುಗೆ ಪ್ಲಸ್ ಆಯಿತು. ಜನರ ಮುಂದೆ ತುಂಬ ಚೆನ್ನಾಗಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ. ವ್ಯಕ್ತಪಡಿಸುವುದರಿಂದ ವೋಟ್ ಬಂದಿರಬಹುದು, ಇಲ್ಲವೇ ಬಿಗ್ ಬಾಸ್ ತಮ್ಮ ಅನಿಸಿಕೆಯ ಪ್ರಕಾರ ಮಾಡಿರಬಹುದು. ಜನಗಳು ಹಾಕಿದ ವೋಟಿಂಗ್ ಅಂತೂ ಯಾರಿಗೆ ಎಷ್ಟೆಷ್ಟು ಬಿದ್ದಿವೆ ಅಂತ ಏನು ಹೇಳೇ ಇಲ್ಲ. ಡೈರೆಕ್ಟಾಗಿ ಮಾಳುನೇ ಕ್ಯಾಪ್ಟನ್ ಅಂತ ಘೋಷಣೆ ಮಾಡಿದರು ಬಿಗ್ ಬಾಸ್. ವಾರದ ಕತೆ ಕಿಚ್ಚನ ಜೊತೆ ಪಂಚಾಯತಿಯಲ್ಲಿ ಕಾದು ನೋಡಬೇಕು. ಈ ವಾರ ವ್ಯಕ್ತಿತ್ವಗಳ ಆಟ ಅಂತ ಹೇಳಿದರು. ಯಾರ ವ್ಯಕ್ತಿತ್ವ ಹೇಗೆ ಅಂತ ಮತ್ತು ಸುದೀಪ್ ಸರ್ ಇನ್ನಿತರ ಯಾವ ಯಾವ ವಿಷಯಗಳ ಬಗ್ಗೆ ಮಾತಾಡ್ತಾರಂತ ಕಾದು ಎಪಿಸೋಡ್ ನೋಡೋಣ.